ಸರ್, ಈಗ local sir, B H P L ಅನ್ನೋ ಕಾರ್ಖಾನೆ ಕೊಪ್ಪಳದ ಬಳಿನೇ ಹಾಕಿದೆ.
ನೋಡದೆ ಪರಮಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲೇ ಇತ್ತೀಚೆಗೆ ಒಂದು ಭಾಗದ ಈ ಒಂದು ಕೊಪ್ಪಳ ಜಿಲ್ಲೆಯ ಪಕ್ಷಭೇದ ಮರೆತು ಬಹುಶಃ ನಮ್ಮ ಚಂದ್ರಶೇಖರ್ ಅವರು ಇಲ್ಲಿದ್ದಾರೆ, ಜೊತೆಯಲ್ಲಿ ಅವರು ಸಹ ಭಾಗವಹಿಸಿದ ಪತ್ರಿಕೆಯಲ್ಲಿ ಗಮನಿಸಿದ್ದೇನೆ. ಇವತ್ತು ಇಲ್ಲಿ ಆ ಕೈಗಾರಿಕೆಯನ್ನು, ಕಾರ್ಖಾನೆಯನ್ನು ತರ್ತಕ್ಕಂಥದ್ದಕ್ಕೆ ಕಬ್ಬಿಣದ ಅದಿರಿನ ಕಾರ್ಖಾನೆಯನ್ನು ಪರಮಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಸರ್ಕಾರ ಈ ವಿಷಯದಲ್ಲಿ ಕೂತು ಸಾರ್ವಜನಿಕರ ಜೊತೆ ಚರ್ಚೆ ಮಾಡಬೇಕು, ಸ್ವಾಮೀಜಿಯವರ ಜೊತೆನೂ ಚರ್ಚೆ ಮಾಡಬೇಕು. ಯಾವುದೇ ರೀತಿ ಪರಿಸರಕ್ಕೆ ಹಾನಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಗಮನ ಕೊಡಲಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ನೀವು ಕೇಂದ್ರ ಸಚಿವರಾದಿರಿ ಸರ್, ಕೇಂದ್ರ ಕೈಗಾರಿಕೆ ಸಚಿವರಾದಿರಿ.
ಸರ್,
ಅಜ್ಜವ್ರು ಹೇಳೋದು ಏನಂತಂದ್ರೆ, ವಿಶೇಷ ಕೈಗಾರಿಕೆ ನೀತಿ ನಮ್ಮ ಕೊಪ್ಪಳಕ್ಕೆ ಕೊಡ್ರಿ ನೀವು ಅಂತ ಅನ್ನೋದು ಸರ್. ಇಡೀ ಕೊಪ್ಪಳ ತಾಲೂಕ ತಿಪ್ಪೆ ಆಗಿದೆ ಅಂತ ಸರ್ ಕಾರ್ಖಾನೆಗಳಿಂದ.
ನಾನು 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 ಪರಮ ಪೂಜ್ಯ ಸ್ವಾಮೀಜಿಯವರ ಮಾತಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ನಾನು ಹದಿನಾಲ್ಕು ತಿಂಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಎಲೆಕ್ಟ್ರಾನಿಕ್ ಟಾಯ್ಸ್ನ ತಯಾರಿಕೆ ಮಾಡ್ತಕ್ಕಂಥ ಒಂದು ಘಟಕ, ಅಂದರೆ ಇಂಡಸ್ಟ್ರಿಯಲ್ ಕ್ಲಸ್ಟರ್ ಕೊಪ್ಪಳದಲ್ಲಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದೆ. ಟಾಯ್ ಇಂಡಸ್ಟ್ರಿನ ಪ್ರಾರಂಭ ಮಾಡಬೇಕು ಅಂತ. ಬಹುಶಃ ಈಗ ಒಂದು ಐನೂರು ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಹಲವಾರು ಆನ್ಸಿಲರಿ ಯೂನಿಟ್ಗಳು ಬರಬೇಕಿಲ್ಲಿ. ನನ್ನ ಉದ್ದೇಶ ಇದ್ದಂಥದ್ದು ಕನಿಷ್ಠ ಒಂದು ಲಕ್ಷ ಯುವಕರಿಗೆ ಉದ್ಯೋಗ ದೊರಕಬೇಕಾಗಿತ್ತು. ಒಂಬತ್ತು ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳನ್ನು ರಾಜ್ಯದಲ್ಲಿ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಹದಿನಾಲ್ಕು ತಿಂಗಳು ಆ ಶಾರ್ಟ್ ಪೀರಿಯಡ್ನಲ್ಲಿ ಮುಖ್ಯಮಂತ್ರಿ ಇದ್ದಾಗ ಕಾರ್ಯಕ್ರಮ ಜಾರಿಗೆ ತಂದೆ. ಅದಕ್ಕೆ ಐನೂರು ಕೋಟಿ ಸಬ್ಸಿಡಿಯನ್ನು ಇಟ್ಟಿದ್ದೆ. ಕಲಬುರಗಿನಲ್ಲಿ, ಬೀದರ್ನಲ್ಲಿ, ಬಳ್ಳಾರಿನಲ್ಲಿ ಮತ್ತು ಚಿತ್ರದುರ್ಗ, ಮೈಸೂರು, ಹೀಗೆ ಒಂಬತ್ತು ಭಾಗದಲ್ಲಿ ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳು ಚೈನಾದಲ್ಲಿ ಯಾವ ರೀತಿ ಇದೆ, ಆ ಕಾಂಪಿಟ್ ವಿತ್ ಚೈನಾ ಅಂತಕ್ಕಂಥ ಯೋಜನೆಯನ್ನೇ ತರಬೇಕು ಅಂತ ಹೊರಟಿದ್ದೆ ನಾನು. ಇವತ್ತು ಮೊನ್ನೆ ನನಗೆ ಇಲ್ಲಿ ಏನೋ ಒಂದು ಸುಮಾರು ಐನೂರು ಕೋಟಿ ಈಗಾಗಲೇ ಈ ಟಾಯನ ಇಂಡಸ್ಟ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಬಂದಿದ್ದರು. ಇವತ್ತು ಪ್ರಧಾನಮಂತ್ರಿಗಳು ಹಲವಾರು ಬಾರಿ ಹೇಳಿದ್ದಾರೆ, ಇವತ್ತು ಎಂಟೈರ್ ವರ್ಲ್ಡಲ್ಲಿ ಟಾಯ್ ಇಂಡಸ್ಟ್ರಿಯ ಒಂದು ಚಟುವಟಿಕೆಗಳು ಎಷ್ಟು ಲಕ್ಷಾಂತರ ಕೋಟಿ ವ್ಯವಹಾರ ಇದೆ, ಇದರ ಸಿಂಹಪಾಲು ಇವತ್ತು ಚೈನಾದವರು ಇವತ್ತು ಪಡೀತಾ ಇದ್ದಾರೆ. ಇವತ್ತು ಅದಕ್ಕೆ ಪರ್ಯಾಯವಾಗಿ ಕರ್ನಾಟಕದಲ್ಲಿ ನಮ್ಮ ದೇಶದಲ್ಲಿ ತರಬೇಕು ಅಂತಕ್ಕಂಥದ್ದು ನಾನು ಉದ್ದೇಶ ಇಟ್ಕೊಂಡು ಮಾಡಿದ್ದು.
ಇವತ್ತು ಅದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಪರಮಪೂಜ್ಯ ಸ್ವಾಮೀಜಿಯವರು ಹೇಳಿದ್ದಾರೆ, ಸತ್ಯ ಇದೆ. ಇವತ್ತು ಯುವಕರಿಗೆ ಉದ್ಯೋಗದ ಕೊರತೆ ಇದೆ, ನಿರುದ್ಯೋಗದ ಸಮಸ್ಯೆ ಎದುರಿಸ್ತಾ ಇದ್ದೇವೆ. ಇವತ್ತು ಆ ಟಾಯ್ ಇಂಡಸ್ಟ್ರಿ ಬಗ್ಗೆ ಭಾಳ ದೊಡ್ಡ ಮಟ್ಟದ ಚರ್ಚೆಗಳು ನಡೀತಾ ಇದೆ. ಇವತ್ತು ವಿಶ್ವದಲ್ಲೇ ದೊಡ್ಡ ಮಟ್ಟದ ಡಿಮ್ಯಾಂಡ್ಸ್ ಇದೆ.
ಅಲ್ಲಲ್ಲ ಸರ್, ಅವ್ರು ಹೇಳಿದ್ದು ಈ ಕಾರ್ಖಾನೆಗಳು ಏನು ಹೊಗೆ ಹೊರ ಸೂಸ್ತಾ ಇದಾವಲ್ಲ ಸರ್, ಅದ್ರ ಬಗ್ಗೆ ಹೇಳಿರೋದು ಅವರು.
ಹ್ಞೂ ನಾನು ನಾನು ಆ ಕಾರ್ಖಾನೆಗಳ ಬಗ್ಗೆ ಚರ್ಚೆ ಮಾಡಲ್ಲ, ಆ ಕಾರ್ಖಾನೆಗಳ ಬಗ್ಗೆ ಚರ್ಚೆ ಮಾಡಲ್ಲ.
ಹ್ಮ್
ನಾನು ಏನು ಮಾಡಬೇಕು ಅಂತ ಹೊರಟಿದ್ದೆ ಅನ್ನೋದನ್ನು ಹೇಳ್ತಾ ಇದ್ದೇನೆ.
ಸರ್, ಈಗ ಅದ್ರ ಬಗ್ಗೆ ನಿಮ್ಮ ಕೇಂದ್ರ
ಅದ್ರ ಬಗ್ಗೆ ನಿಮ್ಮ ನಿಲುವು ಏನು
ಈಗ
ಸಚಿವರಿಗೆ
ಸರ್? ಅದು
ನಾನು ನೋಡಿ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಕಾರ್ಖಾನೆಗಳಿಂದ ಸಿಕ್ಕಾಪಟ್ಟೆ ಪರಿಸರ ಮಾಲಿನ್ಯ ಆಗ್ತಾ ಇದೆ, ಅದಕ್ಕೊಂದು ಪರಿಹಾರ ಕಂಡುಹಿಡಿ ಅನ್ನೋದು
ಈಗ ದೇಶದಲ್ಲಿ ಸ್ಟೀಲ್ ಪ್ರೊಡಕ್ಷನ್ ಮಾಡ್ತಕ್ಕಂಥ ಹಲವಾರು ಕಾರ್ಖಾನೆಗಳಿದ್ದಾವೆ. ಇವತ್ತು ನಮ್ಮ ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾದಿಂದ ದೇಶದ ಐದು ದೊಡ್ಡ ಮಟ್ಟದ ಕಾರ್ಖಾನೆಗಳು ನಡೀತಾಯಿದೆ. ಆದರೆ ಅಲ್ಲಿ ನಾನೇನೀಗಾಗಲೇ ವಿಸಿಟ್ ಮಾಡಿದ್ದೇನೆ, ಉದಾಹರಣೆಗೆ ಬಿಲಾಯ್ ಸ್ಟೀಲ್ ಪ್ಲ್ಯಾಂಟ್ ಇರ್ಬೋದು, ಅಲ್ಲಿಂದ ನಿಮ್ಮ ರೂರ್ಕೆಲಾ ಇರ್ಬೋದು, ಜಿಂದಾಲ್ಗೆ ನಾನು ಹೋಗಿಲ್ಲ. ನಮ್ಮ ಕಾರ್ಖಾನೆಗಳು ನಾನು ಹೇಳ್ತಾ ಇರೋದು, ಸರ್ಕಾರದಿಂದ ನಾವೇ ನಡೆಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಬೊಕಾರೋ ಸ್ಟೀಲ್ ಪ್ಲ್ಯಾಂಟ್ ಇರ್ಬೋದು, ಅಲ್ಲೆಲ್ಲ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಎಕರೆ ಪ್ರದೇಶದಲ್ಲಿ ಪ್ಲ್ಯಾಂಟ್ಗಳನ್ನು ಹಾಕಿದ್ದಾರೆ. ಪರಿಸರಕ್ಕೆ ಆಗ್ತಕ್ಕಂಥ ಹಾನಿಯನ್ನು ಇವತ್ತು ತಡೆಯತಕ್ಕಂಥ ನಿಟ್ಟಿನಲ್ಲಿ ಅರಣ್ಯೀಕರಣ ಇರ್ಬೋದು ಮತ್ತು ಟೌನ್ಶಿಪ್ಗಳೇ ನಿರ್ಮಾಣ ಆಗಿದೆ. ಇವತ್ತು ಒಂದು ಉತ್ತಮವಾದಂಥ ರೀತಿಯಲ್ಲಿ ವಾತಾವರಣ ಇದೆ. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಸರ್ಕಾರ ತೀರ್ಮಾನ ಯಾವುದೇ ಒಂದು ಕಾರ್ಖಾನೆಗಳನ್ನು ತರಬೇಕಾದ್ರೆ ಪರಿಸರಕ್ಕೆ ಹಾನಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಕ್ರಮ ತೆಗೆದುಕೋಬೇಕಾಗ್ತದೆ.
ಸರ್, ನಗರಕ್ಕೆ ಹತ್ತಿಕೊಂಡೇ ಅದು ವಿಸ್ತರಣೆ ಮಾಡ್ತಾ ಇರೋದು ದೊಡ್ಡ
ಅದಕ್ಕೆ ಅಂಥ ಅಂಥದನ್ನು ಅಂಥದನ್ನು ಸರ್ಕಾರ ಯೋಚನೆ ಮಾಡಬೇಕು. ಅಂಥದಕ್ಕೆ ಅವಕಾಶ ಕೊಡಬಾರದು.
ಅಲ್ಲ, ಯಾವ ಸರ್ಕಾರ ಅಂತ ಸರ್?
ಜನ ಜನಸಾಮಾನ್ಯರ ಜನ ಇದು ಕೇಂದ್ರ ಸರ್ಕಾರ ಮಾಡಿದ್ದಲ್ಲ.
ಕೇಂದ್ರ ಸರ್ಕಾರ ಅಲ್ಲ ಅಲ್ಲ ಸರ್, ಈಗ ನೀವು ನೀವು ಸಚಿವರು ಅದಿರಲ್ಲ ಸರ್.
ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಜನಸಾಮಾನ್ಯರ ಒಂದು ಬದುಕಿನ ಮೇಲೆ, ಆರೋಗ್ಯದ ಮೇಲೆ ಸಮಸ್ಯೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಇವತ್ತು ನಮ್ಮ ಕೇಂದ್ರ ಸರ್ಕಾರದ ನೀತಿನೇ ಯಾವೊಂದು ಕಾರ್ಬನ್ ಎಮಿಷನ್ ಇದೆ ಅದನ್ನು ಇವತ್ತು ಕಡಿತಗೊಳಿಸಬೇಕು ಅಂತ ಹಲವಾರು ರೀತಿಯ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ. ಗ್ರೀನ್ ಸ್ಟೀಲ್ ಪ್ರೊಡಕ್ಷನ್ ಇರ್ಬೋದು, ಹೈಡ್ರೋಜನ್ ಉಪಯೋಗ ಮಾಡಿ ಇವತ್ತು ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ಇವತ್ತು ಪರಿಸರದ ಮೇಲೆ ಆಗ್ತಾ ಇರತಕ್ಕಂಥ ಹಾನಿಗೆ ಯಾವ ರೀತಿಯಲ್ಲಿ ತಡೆ ಇದನ್ನು ಕಂಟ್ರೋಲ್ ತರಬೇಕು ಅನ್ನೋದಕ್ಕೆ ಹಲವಾರು ಯೋಜನೆಗಳನ್ನು ತರ್ತಾ ಇದ್ದೇವೆ.
ಸರ್, ಕೇಂದ್ರ ಸರ್ಕಾರದ ನಿಲುವೇನು ಈ ವಿಚಾರದಲ್ಲಿ? ಜನಸಾಮಾನ್ಯರು ಹೋರಾಟ ಮಾಡ್ತಾ ಇದ್ದಾರೆ.
ನೋ, ಇಲ್ಲಿ ಕೇಂದ್ರ ಸರ್ಕಾರದ ಪ್ರಶ್ನೆ
ಅಲ್ಲಲ್ಲ, ನೀವು ಸರ್ಕಾರ ಆಗಿರೋದ್ರಿಂದ
ಅಲ್ಲಲ್ಲ
ನಾನು ನಾನು
ವಾಯ್ಸ್ ಸರ್,
ಜನಸಾಮಾನ್ಯರಿಗೆ
ನೀವು
ನಾನು
ಸ್ಪಂದನೆ ಏನು?
ಕೈಗಾರಿಕೆ ಸಚಿವರಾಗಿ
ಸರ್, ಈಗ ನೀವು ಈ ರಾಜ್ಯದವರಾಗಿ
ಒಂದು ನಿಮಿಷ
ಒಬ್ಬೊಬ್ರು
ಸರ್, ಈ
ಇರಿ, ಒಂದು ನಿಮಿಷ ಇರಿ,
ಕೇಳಿ, ಒಬ್ರು ಒಬ್ರು
ರಾಜ್ಯದಲ್ಲಿ ನೀವು ಮುಖ್ಯಮಂತ್ರಿಗಳಾಗಿ
ಒಂದು ನಿಮಿಷ ಇರಿ, ಒಂದು ನಿಮಿಷ ಒಂದು ನಿಮಿಷ ಇರಿ.
ಸಂಪೂರ್ಣ ವಿರೋಧವಿದೆ ಆ ಫ್ಯಾಕ್ಟರಿಗೆ ಸಂಬಂಧಪಟ್ಟಂತೆ.
ಕೇಂದ್ರ ಸರ್ಕಾರದ ಮುಂದೆ ಈ ಪ್ರಸ್ತಾವನೆ ಬಂದಿಲ್ಲ.
ಇದು ರಾಜ್ಯ ಸರ್ಕಾರದ ನಡುವೆ ಇಲ್ಲಿ ಯಾರೋ ಒಂದು ಲೋಕಲ್ ಕಂಪನಿ ಏನಿದೆ ಅವರವ್ರ ನಡುವೆ ನಡೆದಿರ್ತಕ್ಕಂಥ ಒಳ ಒಪ್ಪಂದ, ಒಳ ಒಪ್ಪಂದ ಅಲ್ಲ ಒಪ್ಪಂದ. ಇದು ನನ್ನ ಮುಂದೆ ಇದೇನು ಬಂದಿಲ್ಲ ಪ್ರಪೋಸಲ್ಲು, ಕೇಂದ್ರ ಸರ್ಕಾರದ ಮುಂದೆ ಬಂದಿಲ್ಲ. ಇದು ರಾಜ್ಯ ಸರ್ಕಾರ ಮತ್ತು ಅವರ ನಡುವೆ ನಡೆದಿರ್ತಕ್ಕಂಥ ಒಪ್ಪಂದ. ನಾನು ರಾಜ್ಯ ಸರ್ಕಾರಕ್ಕೆ ಮೊದಲೇ ಹೇಳಿದ್ದೇನೆ, ಇದನ್ನು ಮಾಡಿದಾಗಲೇ ಜನತೆಯ ವಿರೋಧಕ್ಕೆ ಮತ್ತು ಜನರಿಗೆ ಅನಾನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಯೋಜನೆಗಳನ್ನು ತರಬೇಡಿ ಅಂತ ಹೇಳಿದ್ದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.